ನನ್ ಶೂ ಬಂದಿದೆ.
ಅವರ ಫಸ್ಟ್ ಪ್ರೀ ಬರ್ತ್ಡೇ ಗಿಫ್ಟ್ ಬಂದಿದೆ. ಗೈಸ್, ಹೊಸ ಶೂಸ್ ಹೆಂಗ್ ಚೆಕ್ ಮಾಡ್ತಾ ನೋಡಿ. ಸೊ ಇವಾಗ ನಮಗೆ ನಾದ್ನಿಯವರು ಒಬ್ಬಟ್ಟು ಹಾಲು ಹಾಕೊಡ್ತವ್ರೆ. ಸೊ ಇವಾಗ ಇಬ್ಬರು ರೆಡಿ ಆಗಿದ್ವಿ ಬ್ಲ್ಯಾಕ್ ಆ್ಯಂಡ್ ಪಿಂಕಲ್ಲಿ.
ಚೆನ್ನಾಗಿ ಬಂದಿಲ್ಲ ಅಂದ್ರೆ ಬೈಕು ಬಿಡಿ. ಗೈಸ್, ನನ್ನ ಗೊಂಬೆ ಗೂಡಿನಲ್ಲಿ ಎರಡು ಗೊಂಬೆಯನ್ನು ದಾನ ಮಾಡ್ತಿದ್ದೀನಿ.
ಮೇಡಮ್, ನೀವು ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೋತೀರಾ?
ಎಸ್, ಮಾಡ್ಕೊಂಡಿದ್ದೀನಿ, ಆದ್ರೆ ಅದು ತುಂಬ ಗೊತ್ತಿರಲ್ಲ.
ಹಿಂದೆ ಕೂತ್ಕೊಳ್ಳಿ.
ಹೆಂಡತಿ ಬಂದ್ಲು ಅಂದ್ಬಿಟ್ಟು ಅಕ್ಕನ ಮಕ್ಳು ಇರಿಸ್ಬಿಟ್ರಲ್ಲ, ಎಂತವ್ ನೀನು?
ಹಂಗೆ ಕಾವೇರಿ ನದಿ ತುಂಬಿ ಹರಿತಾ ಇದ್ದಾಳೆ ತಮಿಳ್ನಾಡಿಗೆ. Hi guys, welcome back to Saga Stories. Saga ಸ್ಟೋರಿಯ ಹೊಸ ಬ್ಲಾಗ್ಗೆ ಸ್ವಾಗತ. ಸೊ ನಾನು ಇವಾಗ ನಮ್ಮನೇಲಿದ್ದೆ, ಫ್ರೆಶ್ ಅಪ್ ಆಗಿ ಟೈಮ್ ಆಗೋಗಿದೆ 10:45 ಗೈಸ್. ಇವಾಗ ಗಗನವ್ರ ಮನೆಗೆ ಹೋಗ್ತಾ ಇದೀನಿ ನಾನು. ಇವತ್ತು ನಾವೆಲ್ಲ ಹೋಗ್ತಾ ಇದೀವಿ ಅಂದರೆ ನೆನ್ನೆ ಹೇಳಿದ್ವಿ ಹೊರಗಡೆ ಹೋಗ್ತಾ ಇದೀವಿ ಅಂತ. ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದೀವಿ. ಶ್ರೀರಂಗಪಟ್ಟಣದಲ್ಲಿ ಎಲ್ಲಿ ಅಂದರೆ ನಮ್ಮ ದೊಡ್ಡಮ್ಮನ ಮಗಳು, ನಮ್ಮ ಅಕ್ಕನ ಮನೆ ಇದೆ, ಅಲ್ಲಿ ಉಪವಾಸ ಹಬ್ಬ ಮಾಡ್ತಿದ್ದಾರೆ. ಸೊ ಉಪವಾಸ ಹಬ್ಬ ನಮಗೆ ಕರೆದಿದ್ದಾರೆ, ಬನ್ನಿ ಹಬ್ಬಕ್ಕೆ ಮಿಸ್ ಮಾಡಬೇಡಿ ಅಂತ. ಸೊ ಹಬ್ಬಕ್ಕೆ ನಾವು ಅವ್ರ ಮನೆಗೆ ಹೋಗ್ತಾ ಇದೀವಿ. ಸೊ ಈ ಬ್ಲಾಗು ಅವ್ರ ಮನೆಗೆ ಹೋಗೋದು, ಅಲ್ಲಿ ಏನು ಮಾಡ್ತೀವಿ ಏನು ಅಂತಿರುತ್ತೆ. ಆ್ಯಂಡ್ ಇವಾಗ ನಾನು ತಿಂಡಿನೂ ಮಾಡಿಲ್ಲ, ಗಗನವ್ರ ಮನೆಗೆ ತಿಂಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ತಿಂಡಿ ಮಾಡಿಕೊಂಡು ಇಬ್ಬರು ರೆಡಿಯಾಗಿ ಅವ್ರ ಮನೆಗೆ ಹೋಗ್ತೀವಿ. ಅಲ್ಲಿಂದ ನಾನು ಶ್ರೀರಂಗಪಟ್ಟಣಕ್ಕೆ ಅವ್ರು ಪಿಕ್ ಮಾಡ್ಕೊಂಡು ಹೋಗ್ತೀನಿ. So welcome back again. Saga ಸ್ಟೋರೀಸ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಕಮೆಂಟ್, ತುಂಬ ಜನ ಕಮೆಂಟ್ ಹಾಕ್ತೀರಾ, ತುಂಬ ಪ್ರೀತಿ ತೋರಿಸ್ತೀರಾ, ಆ್ಯಂಡ್ ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕು ಸಬ್ಸ್ಕ್ರೈಬ್ ಎಲ್ಲ ಮಾಡಲ್ಲ. ಸೊ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನಮಗೆ ಸ್ವಲ್ಪ ಜಾಸ್ತಿ ರೀಚ್ ಸಿಗುತ್ತೆ, ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ದೊಡ್ಡ ಸಪೋರ್ಟ್ ಸಿಗುತ್ತೆ. So please like, support, share, comment ಎಲ್ಲ ಮಾಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಪ್ರೀತಿ ನಮ್ಮ ಮೇಲೆ ತೋರಿಸಿ ಗೈಸ್. ನಾವು ಆದಷ್ಟು ಇದೇ ರೀತಿ ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಎಲ್ಲ ಬ್ಲಾಗ್ಸ್ ಮಾಡಿಕೊಂಡು. ಸೊ ಬನ್ನಿ ಹೋಗೋಣ.
ನನ್ ಶೂ ಬಂದಿದೆ, ನನ್ ಶೂ.
ಅಲ್ಲೇ ಬಲೆ, ಏಯ್ ನಾನು ಕೊಡ್ತೀನಿ ನಾನು ಕೊಡ್ತೀನಿ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಗೈಸ್. ಆ್ಯಂಡ್ ಇವಾಗ ಅಕ್ಕವ್ರಿಗೆ ಅವರ ಫಸ್ಟ್ ಪ್ರೀ ಬರ್ತ್ಡೇ ಗಿಫ್ಟ್ ಬಂದಿದೆ.
ಡೌ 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 ಸರ್, ಸುಳ್ಳು ಸುಳ್ಳು ಸುಳ್ಳು.
ಏ ಇನ್ನೇನು ಬರ್ತ್ಡೇ ಮಂತಲ್ಲಿ ಗಿಫ್ಟ್ ಕೊಡಿಸ್ತಾರೆ. ನಾನದು ಒನ್ ಗಿಫ್ಟ್ ಕನ್ಸಿಡರ್ ಮಾಡ್ಕೋ.
ಏ ಹಳೇದೇ ತಾನೇ ಇದು?
ಏ ಹೊಸದ್ ಕಣೆ, ಅಡಿಡಾಸ್ ಶೂಸ್.
ಬಾಬಾ ನನಗೊಂದು ಕೊಡ್ಸಿ ಬಾಬಾ ಪ್ಲೀಸ್. ಸೂಪರ್ ಸೂಪರ್ ಶೂಸ್ ಚೆನ್ನಾಗೈತೆ.
ಅಪ್ಪ ಅದ್ರಲ್ಲೂ ಫೋನ್ ಶೂ ಕತೆ. ಈಗ ತಿಂಡಿ ಮಾಡಿದ್ರಾ?
ನಂದಾಯ್ತು, ನಾನು ವರ್ಕೌಟ್ ಮುಗಿಸ್ಕೊ ಬಂದು ತಿಂದೆ.
ನೀನು ಇವಳ್ದು
ನಂದು ಆಗಿಲ್ಲ, ಕಾಯ್ತಾ ಇದೀನಿ ಮಾಡ್ಬೇಕು.
ಪತಿ ದೇವ್ರಿಗೋಸ್ಕರ ಕಾಯ್ತಾ ಇದ್ದೀರಾ? ನಾನು ನಂಬೇಕು ಇದನ್ನ.
ನಿಜ.
ಆಯ್ತು ನಡಿ, ನಂಗೆ ಹೊಟ್ಟೆ ಎಸ್ತೈತೆ ಹೊಟ್ಟೆ ಎಸ್ತೈತೆ ಹೊಟ್ಟೆ ಎಸ್ತೈತೆ ಬಿಟ್ರಿ. ಏನು ಹೇಳ್ತೀರಾ ಸಚಿನ್ ಅವರೇ ನೀವು?
ಅವರು ದೇವ್ರು ಪೂಜೆ ಮಾಡ್ಬಿಟ್ಟು ನಿಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ಲು ನಮ್ಮಕ್ಕ.
ಓ ನೈಸ್ ನೈಸ್. ಇವತ್ತು ಉಪವಾಸ ದಬ್ಬ ಅಲ್ಲಿ ಪಲಾವ್ ಕೈ ಎಡೆ ಇಡ್ತಿದ್ದೀವಿ, ಇನ್ನೂ ಬಂದಿಲ್ಲ ನೀವು ಅಂತ ಫೋನ್ ಮಾಡಿದ್ರು.
ಬತ್ತೀವಿ ಬತ್ತೀವಿ ಅಂದೆ. ಗೈಸ್, ಹೊಸ ಶೂಸ್ ಹೆಂಗೆ ಚೆಕ್ ಮಾಡ್ತಾ ನೋಡಿ. ಒಂದು ತಿಂಗಳಾಗೈತೆ ಜಿಮ್ಗೆ ಹೋಗಿ. ಅಲ್ಲ, ಜಿಮ್ ಹಾಕ ನೋಡು, ಒಂದು ತಿಂಗಳಾಗೈತೆ ಮನೇಲಿ.
ಮಾಡಿ ಅದೇ ಒಂದು 5 ರಿಪಿಟೇಷನ್ ಎಕ್ಸ್ಟ್ರಾ ಮಾಡು.
ಚೆನ್ನಾಯ್ತಾ ಶೂಸು?
ಮಾಡು.
ಗ್ರಿಪ್ ಐತೆ ಚೆನ್ನಾಗಿ.
ಚೆನ್ನಾಗೈತೆ ಶೂಸ್. ಸೊ ಇವಾಗ ನಮಗೆ ನಾದ್ನಿಯವರು ಒಬ್ಬಟ್ಟು ಹಾಲು ಹಾಕೊಡ್ತವ್ರೆ.
ಮೊನ್ನೆ ಮಾಡಿದ ಒಬ್ಬಟ್ಟಲ್ಲ ಗೈಸ್, ಇವತ್ತು ಮಾಡಿದ ಒಬ್ಬಟ್ಟು.
ತುಪ್ಪನೂ ಹಾಕೊಡ್ತೀನಿ. ಫ್ರೆಶ್ ಆಗಿ ಮಾಡಿರೋ ಒಬ್ಬಟ್ಟು.
ಫ್ರೆಶ್ ಆಗಿ ಮಾಡಿರೋದು ಬೆಳಗ್ಗೆ ಚಂದು ಕೈಯಾರ ಒತ್ತಿರೋದಂತೆ.
ನಾನ್ ಮಾಡಿಲ್ಲ, ನಾನಿರ್ಲಿಲ್ಲ, ನಮ್ಮ ಅಮ್ಮನೇ ಮಾಡಿರೋದು. ನಾನ್ ತಿಂದಿರ್ಲಿಲ್ವಲ್ಲ ಅಂತ ಮಾಡಿದೆ.
ನೀ ತಿಂದ?
ನಾನೊಂದು ತಿಂದೆ.
ಓಕೆ. ಅಕ್ಕವ್ರಿಗೆ ಫುಲ್ ಖುಷಿ, ಮೊದಲನೇ ಬರ್ತಡೇ ಗಿಫ್ಟ್ ಸಿಕ್ಬಿಡ್ತು ಅಂತ.
ಅಂಡ್ ಗೈಸ್,
ಬರ್ಡೇ ಮೊದಲನೇ ಗಿಫ್ಟ್ ಸಿಕ್ತು ಅಂತ ಹೇಳಿ.
ಹಾಂ, ಅದು ನಾನು ಹೇಳಿದ್ದು ಕೊಡಿಸಿದ್ದು ಅಂತ.
ಮೊದಲನೇ ಬರ್ತ್ಡೇ ಗಿಫ್ಟ್ ಅಲ್ಲ, ಈ ಸತಿ ಬರ್ಡೇ ಮೊದಲನೇ ಗಿಫ್ಟ್.
ಹ್ಞೂ ಆಯಿತು.
ಎಷ್ಟು ದಿನದಿಂದ ಶೂ ತಕೊಡು ಶೂ ತಕೊಡು ಶೂ ತಕೊಡು ಅಂತ ಕೇಳಿ ಕೊನೆಗೂ
ಇದನ್ನ ಸಿಕ್ಕಾಬಿಟ್ಟು ರಿಸರ್ಚ್ ಮಾಡಿದ್ದೀವಿ.
ನನಗೆ ಗ್ರಿಪ್ ಇರೋ ಶೂಸ್ ಬೇಕಿತ್ತು. ನನ್ನ ಹತ್ರ ಇದೆ ಶೂಸು, ಆದ್ರೆ ಅದ್ರಲ್ಲಿ ಗ್ರಿಪ್ ಇಲ್ಲ.
ಜಾರ್ ಜಾರ್ ಹೋಗ್ಬಿಡ್ತದೆ.
ಇದು ಜಿಮ್ಮಲ್ಲಿ ಫ್ಲೋರ್ ಎಲ್ಲ ತುಂಬಾ ಇಲ್ಲ ಏನಂತಾರೆ ಸ್ಲಿಪ್ಪರಿ ಆಗಿರುತ್ತಲ್ಲ, ಸ್ಮೂತ್ ಆಗಿರುತ್ತಲ್ಲ, ಅದ್ರಲ್ಲೆಲ್ಲ ಎಕ್ಸರ್ಸೈಸ್ ಮಾಡ್ಕೊಂಡ್ರೆ ನಾನು ಜಾರ್ ಬಿಡ್ತಾ ಇದ್ದೆ.
ಸ್ಮೂತು.
So I have got the best shoes ಅಂತ ಅನ್ಕೋತೀನಿ. ಗ್ರಿಪ್ ನೋಡಿ ಎಷ್ಟು ಚೆನ್ನಾಗೈತೆ.
ಸಖತ್ತಾಗಿದೆ. ಆಮೇಲೆ ಕಲರ್ ಪ್ಯಾಟರ್ನ್ ನಂಗೆ ಇಷ್ಟ ಆಯಿತು. Pink, pink for women.
ನಂಗೆ ನಾನೇನು ಪಿಂಕ್ ಪರ್ಸನ್ ಅಲ್ಲ, ಆದ್ರೆ ಬ್ಲ್ಯಾಕ್ ಅಂತ.
ಬಟ್ ಇದು ಬ್ಲ್ಯಾಕಲ್ಲಿ ಸಖತ್ತಾಗಿ ಕಾಣಿಸ್ತದೆ ವೇರ್ ಮಾಡಿದಾಗ.
ಅಂಡ್ ಸಚಿನ್ ಅವರು ಇದಕ್ಕೋಸ್ಕರ 3,000 ರೂಪಾಯಿಗಳನ್ನು ಹಾಕಿ ಖರ್ಚು ಮಾಡಿ ತರಿಸಿದ್ದಾರೆ.
ಖರ್ಚು ಮಾಡಿದ್ದಾರೆ.
ಇನ್ನು 30 ವರ್ಷ ಶೂ ಕೊಡ್ಸಲ್ಲ ಅಂತ ಬಿಡಿ ಹೇಳ್ಬಿಡ್ಕೊ.
3 ವರ್ಷ ಇಟ್ಕೋ ಸಾಕು, ಆಮೇಲೆ ನೋಡೋಣ.
ನಾನು 3 ವರ್ಷ ಇಟ್ಕೋತೀನಿ, ಆಮೇಲೆ ಬೇರೆದ್ ಕೊಡ್ಸು ಅಂತ ಹೇಳಿದ್ದೀನಿ. ಸೊ ನಿಮ್ಗೂ ಯಾರಿಗಾರ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು.
ಅಡಿಡಾಸ್ ಗೈಸ್ ಇದು ಶೂಸ್, ಅಡಿಡಾಸ್ ಶೂಸು ಸಖತ್ತಾಗಿದೆ, ಬ್ರ್ಯಾಂಡೆಡ್ ಅಲ್ವಾ, ಸೊ ಚೆನ್ನಾಗಿರುತ್ತೆ ಆಬ್ವಿಯಸ್ಲಿ.
ಚೆನ್ನಾಗಿದೆ. ಆ್ಯಂಡ್ ಕಮ್ಮಿ ಇದ್ರಲ್ಲಿ ನಾವು ತಗೊಳಕ್ ನಾವು ಬಡ್ಜೆಟ್ ಇಷ್ಟೊಂದು ಇರಲಿಲ್ಲ, ಕಮ್ಮಿದ್ ನೋಡ್ತಾ ಇದ್ವಿ, ಆದ್ರೆ ಯಾವ್ದ್ರಲ್ಲೂ ಗ್ರಿಪ್ ಇರಲಿಲ್ಲ. ಆಮೇಲೆ ಯಾವ್ದು ಫ್ರಂಟ್ ಇದು ಚೆನ್ನಾಗಿರ್ಲಿಲ್ಲ. ಒಂದ್ ಶೂಸ್ ತರ್ಸಿದ್ವಿ, ಅದು ನಮ್ಗೆ ಇಷ್ಟ ಆಗ್ಲಿಲ್ಲ. ಆಮೇಲೆ ಸೊ ಈ ಶೂಸ್ ಬಂದಿರೋದಕ್ಕಾದ್ರೂ ನಾನು ಚೆನ್ನಾಗಿ ಜಿಮ್ಗೆ ಹೋಗಿ ಸಣ್ಣ ಆಗ್ಲಿ ಅಂತ ಹೇಳಿ.
ಸಣ್ಣ ಆಗಬೇಕು ಅಂತ ದೇವರಲ್ಲಿ ನಾನು ಕೇಳ್ಕೊತೀನಿ.
ಓಕೆ, ಇದ್ರ ಇನಾಗ್ರೇಷನ್ ನಾವು ನೆಕ್ಸ್ಟ್ ವೀಕ್ ಟ್ರಿಪ್ಗೆ ಹೋಗ್ತಾ ಇದೀವಿ, ಅವಾಗ ಮಾಡ್ತೀನಿ.
ನಿಮಗೂ ಈ ಶೂ ಬೇಕು ಅಂದರೆ ಎಸ್ ಗೈಸ್, ನಾವು ನೆಕ್ಸ್ಟ್ ವೀಕು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ ಗೈಸ್ finally.
ಟ್ರೆಕಿಂಗ್ ಹೋಗ್ತಾ ಇದೀವಿ and our gang will be back.
Yes, ನಾವು ಒಂದೊಳ್ಳೆ ಸಖತ್ತಾಗಿರೋ ಅಡ್ವೆಂಚರ್ ಬ್ಲಾಗ್ ಬರುತ್ತೆ, ಟ್ರೆಕ್ ಹೋಗ್ತಾ ಇದೀವಿ ಎಲ್ಲ, ನೋಡೋಣ ಅದು ಹೆಂಗಿರುತ್ತೆ ಅಂತ ತೋರಿಸ್ತೀವಿ. ಅದಕ್ಕೆ ಮುಂಚೆ ಈ ಶೂ ಬೇಕು ಅಂದರೆ ಟ್ಯಾಗ್ ಮಾಡಿರ್ತೀನಿ, ಪರ್ಚೇಸ್ ಮಾಡಿ. ಸೊ ಇವಾಗ ನಾವು ರೆಡಿಯಾಗಿ ಹೋಗ್ತೀವಿ. ಸೊ ಗೈಸ್, ಒಂದು 3 ಅವರು ಗೆಟ್ ರೆಡಿ ವಿತ್ ಅಸ್ ಮಾಡಿದೀವಿ ನಾವು ರೀಲ್ಗೆ ಅಂತ. ಅದು ಮಾಡಿ ನಲಿ ಅಷ್ಟೊತ್ತಿಗೆ
ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ, ನಮಗಂತೂ ಸಾಕಾಗೋಯ್ತು. ಎಲ್ಲರೂ ಹೆಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಗೈಸ್ ನಮಗೆ.
ಯಪ್ಪ ಸಾಕಾಯಿತು. ಫಸ್ಟ್ ಟೈಮ್ ಮಾಡಿದ್ದು, ನೋಡೋಣ ಹೆಂಗೆ ಬರುತ್ತೆ ಅಂತ ಎಡಿಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಸೊ ಇವಾಗ ಇಬ್ಬರು ರೆಡಿಯಾಗಿದ್ದೀವಿ, ಬ್ಲ್ಯಾಕ್ ಆ್ಯಂಡ್ ಪಿಂಕಲ್ಲಿ ಹೋಗ್ತಾ ಇದೀವಿ.
ಚೆನ್ನಾಗಿ ಬಂದಿಲ್ಲ ಅಂದ್ರೆ ಬೈಕು ಬಿಡಿ.
ಇವಾಗ ಶ್ರೀರಂಗಪಟ್ಟಣ ಹೋಗ್ಬೇಕು, ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಅನ್ಸುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ, ಬನ್ನಿ.
ಬನ್ನಿ.
ಹಾಯ್ ಹಾಯ್ ಹಾಯ್, ಇವರೇ ನೋಡಿ ನಮ್ಮ ಅಕ್ಕ, ಅಕ್ಕನ ಗಂಡ. ಇನ್ನೊಬ್ರು ಅಲ್ಲಿ ಹೋಯ್ತಾ ಇಲ್ಲಿ ನಾಚ್ಕೊಂಡು.
ಆಯ್ತು ನಡ್ರಿ.
ಟೆಡ್ಡಿ ಬೇರ್ಗಳ ಏನು ಇಷ್ಟೊತ್ಕ ಬಂದಿದೆ?
ಅಯ್ಯೋ, ಅವಳ ಮನೆಯಲ್ಲಿ ಲಾಟವೇ ಚಿಕ್ಕ ವಯಸ್ಸಿಂದ ಎಲ್ಲ.
ಗೈಸ್, ನನ್ನ ಗೊಂಬೆ ಗೂಡಿನಲ್ಲಿ ಎರಡು ಗೊಂಬೆಯನ್ನು ದಾನ ಮಾಡ್ತಾ ಇದ್ದೀನಿ.
ಚಿಕ್ಕ ಹುಡುಗಿಗೆ ದಾನ ಮಾಡ್ತಾಳೆ. ಎರಡು ನಿಂಗೆ ಇಸ್ಕೋ ಇಸ್ಕೋ ಗಾನು. ನಮ್ಮ ಅಣ್ಣನ ಮಗಳು ಇವಳು ಗಾನವಿ ಅಂತ.
ಅದು ಇಸ್ಕೊಡು.
ಇಸ್ಕೋ, ಚೆನ್ನಾಯ್ತಾ?
ಆಟಾಡ್ತೀಯ ಅದ್ರಲ್ಲಿ?
ಏನು ಹೇಳಲ್ಲ ಅವಳು.
ಆಟಾಡ್ತೀಯಾ? ವಾಪಸ್ ತಗೋಯ್ತೀವಿ ಆಮೇಲೆ. ತಗೊಂಡೋಗ್ಲಾ? ಬೇಡವಾ ನಿಂಗೆ?
ಬೇಡ ನಿಂಗೆ
ಬೇಕಾ ಬೇಡವಾ ಹೇಳು. ಬೇಕು ಅಂದ್ರೆ ಬಿಟ್ಟೋಯ್ತೀನಿ. ಬೇಕಾ ಬೇಡವಾ? ಹ್ಞೂ ಸರಿ ಬಾ.
ಬೇಕು ಅಂತವಳು. ನಾವಿವಾಗ ಬಂದಿರೋ ಮುಖ್ಯ ಕಾರ್ಯ ಊಟಕ್ಕೆ ಊಟ ಮಾಡ್ತಿದ್ವಿ. ನೀವೆಲ್ಲ ಉಪವಾಸ ಮಾಡಿದ್ರ ನಿಜವಾಗ್ಲೂ? ಉಪವಾಸ ತಪ್ಪದಲ್ಲಿ
ಉಪವಾಸ ಮಾಡಿ 12 ಗಂಟೆಲಿ ತಿಂದಿರೋದೆಲ್ಲ.
ಇವರು ನಮ್ಮ ಅಣ್ಣನ ಹೆಂಡ್ತಿ ರಂಜಿತಾ ಅಂತ. ಇವಳು ಮಾತಾಡಲ್ಲ, ಮೂಗಿ ವೈಷ್ಣವಿ ಅಂತ. ಅಕ್ಕ ಮಾತಾಡಕ್ಕ, ನಮ್ಮ ಜೊತೆ ಮಾತ್ರ ಅಷ್ಟು ಮಾತಾಡ್ತಿಯಲ್ಲ.
Introducer before she goes.
ಏ ಬಾರಿ ಇಲ್ಲಿ ಯಪ್ಪ. ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ನಾಚ್ಕೋತಾರೆ ಗೈಸ್. ಧನ್ಯ, ಹ್ಞೂ ಇವಳು ಧನ್ಯ ಅಂತ ನಮ್ಮ ಪಲ್ಲವಿ ಅಕ್ಕನ ಮಗಳು ಇವಳು.
Dhanya
ಯಪ್ಪ ಎಷ್ಟು ನಾಚ್ಕೊತಾಳಲ್ಲಮ್ಮ. ನೀನ್ ಯಾಕಮ್ಮ ನಾಚ್ಕೊಳ್ಳೋದಿಲ್ಲ? ಊಟಕ್ಕಾಗ್ಲಿ ಫೋಟೋಗಾಗ್ಲಿ ಗಗನ ನಾಚ್ಕೊಳ್ಳಲ್ಲ ಗೈಸ್.
ನಾಚ್ಕೊಳ್ಳೋ ಟೈಮೆಲ್ಲ ಆಗೋಗಿದೆ ಗೈಸ್. ಅವರೇ ಚಿಕ್ಕವರು,
ಇವಳು ವರ್ಷಿಣಿ. ಮೂರು ಜನ ಇಲ್ಲಿ ಅವ್ರು ನೋಡಿ. ಇವನು
ಹೆಸರು ಬರ್ತದೆ.
ಏ ವಿನೀತ್ ವಿನೀತ್ ವಿನೀತ್. ಹ್ಞೂ ಸೊ ಒಳ್ಳೆ ಹಬ್ಬದ ಊಟ ಆಯಿತು ಗೈಸ್. ಆ್ಯಸ್ ಯೂಶುವಲ್ ಅಕ್ಕೋರು ನೆನ್ನೆ ತೊಗೊಂಡ್ರೆ ಜ್ಯುವೆಲ್ರಿ ಹಾಕೊಂಡವ್ರೆ.
ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಗೈಸ್?
ಮೇಡಮ್, ನೀವು ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೋತೀರಾ?
ಎಸ್, ಮಾಡ್ಕೊಂಡಿದ್ದೀನಿ, ಆದರೆ ಅದು ತುಂಬ ಹೊತ್ತಿರಲ್ಲ
ಅಪರೂಪಕ್ಕೆ ಗೈಸ್, ಫಸ್ಟ್ ಟೈಮ್ ಮಾಡ್ಕೊಂಡವಳೆ ತುಂಬ ದಿನ ಆದಮೇಲೆ.
ಗೈಸ್. ಕರ್ಲಿ ಹೇರ್ಸ್ ಗೈಸ್, ನಾನು ಬೆವರೆಲ್ಲ ಸುರ್ಸಿ ಸುರ್ಸಿ 1 ಅವರ್ ಮಾಡ್ಕೊಂಡ್ರೆ ಅದು ಹಾಫ್ ಆನ್ ಅವರ್ ಇರುತ್ತೆ. ಅದಕ್ಕೋಸ್ಕರ ಯಾಕೆ ಮಾಡಬೇಕು?
ಯಾಕೆ ಮಾಡಬೇಕು, ಆಮೇಲೆ ನಾನು ಬೇರೆ ಬೈದು ಬಿಡ್ತೀನಿ ಜಾಸ್ತಿ ಲೇಟ್ ಆದರೆ
ಹ್ಞೂ, ಜಾಸ್ತಿ ಹೊತ್ತು ರೆಡಿ ಆಯ್ತೀಯ ಅಂತ ಬೈತಾನೆ. ಒಂದೊಂದ್ಸತಿ ಯಾಕೆ ನೀನು ಜಾಸ್ತಿನೇ ರೆಡಿ ಆಗಲ್ಲ ಅಂತ ಬೈತಾನೆ.
ಅಂತ ಬೈತಾನೆ. ಏನು ಎಸ್ ನೋಡಿ ಗೈಸ್, ಇದು ಆ್ಯಂಬಿಯನ್ಸು ಅಂದರೆ ಇದು ನಮ್ಮ ಅಕ್ಕನ ಮನೆ.
ಎರಡಕ್ಕೂ ಬೈಸ್ಕೋಬೇಕು.
ಇಲ್ಲಿ ಅವ್ರ ಅಕ್ಕಪಕ್ಕ ಅವ್ರ ತೋಟ, ಹಿಂಗಿದೆ ತೋಟ. ಇವನು ನಮ್ಮ ಪುಟಾಣಿ ವಸಿಷ್ಠ, ನಮ್ಮ ಅಣ್ಣನ ಮಗ. ನೋಡಿರ್ತೀರ, ಸೈಕಲೆಲ್ಲ ಕೊಡ್ಸಿದ್ವಲ್ಲ ಅವಾಗ, ಆ ವ್ಲಾಗಲ್ಲಿ ನೋಡಿರ್ತೀರ.
ಆಮೇಲೆ ನಾವು ಊರಿಗೆ ಹೋಗಿಲ್ಲ, ಅದಕ್ಕೆ ಸಿಕ್ಕಿಲ್ಲ ಅವರು ನಮಗೆ.
ಆ್ಯಂಡ್ ಇಲ್ಲೇ ನೋಡಿ ಬಟ್ಟೆ ಎಲ್ಲ ಒಣಗಾಕಿ ಎತ್ಕೋತವ್ರೆ. ಹಸು ಎಲ್ಲ ಸಾಕವ್ರೆ, ಎತ್ತೆಲ್ಲ ಸಾಕವ್ರೆ. ಏನು ಹೇಳ್ತಿದ್ದಲ್ಲ,
ಆ ಎತ್ತು ಹತ್ರ ಹೋದ್ರೆ ಗುದ್ದುತ್ತೆ, ಹೋಗ್ಬೇಡ.
ಹೋಗಮ್ಮ, ಮೊದಲೇ ಪಿಂಕ್ ಹಾಕಿದೆ, ಯಾರೋ ಬಂದವಳೆ ಎತ್ತು ಎಸಿತೀನಿ ಅಂತ.
ಎತ್ತಲ್ಲಿಗೆ ಅಷ್ಟು ಬಿಡ್ಲಿ.
ವಸಿಷ್ಠ, ಏನು ಸಮಾಚಾರ?
ಫೋಟೋ ತಗೊಡಮ್ಮ.
ಊಟ ಮಾಡ್ದಾ? ಚೆನ್ನಾಗಿದ್ಯಾ? ತಾತ ಎಲ್ಲಿ?
ತಾತ ಮನೆ ನಾಳೆ ಬರ್ತದೆ.
ರಾಜೇಗೌಡರು. ತಾತನ ಹೆಸ್ರೇನು? ತಾತನ ಹೆಸ್ರೇನು? ತಾತನ ಹೆಸರು ಹಾಂ, ಜೋರಾಗಿ ಹೇಳ್ಬೇಕು.
ರಾಜೇಗೌಡ.
ಅಜ್ಜಿ ಹೆಸರು?
ರಾಜೇಗೌಡ.
ಅಜ್ಜಿ ಹೆಸರು?
ಅಜ್ಜಿ ಹೆಸರು ನಿರ್ಮಲ.
ನಿರ್ಮಲಾ. ಚಿಕ್ಕಪ್ಪನ ಹೆಸರೇನು?
ಚರ್ಚಿಲ್.
ಚಚ್ಚಿನ. ಚಿಕ್ಕಮ್ಮನ ಹೆಸರು ಗೊತ್ತಾ ನಿಂಗೆ?
ನಮ್ಮ ಹೆಸರು
ಚಿಕ್ಕಮ್ಮನ ಹೆಸರು
ಗೊತ್ತಿಲ್ವಾ?
ಹೆಸರು ಗೊತ್ತಿಲ್ಲ?
ಸೈಕಲ್ ಎತ್ಕೊಬಿಡ್ತೀನಿ ವಾಪಸ್ಸು. ನನ್ನ ಹೆಸ್ರೇನು ಹೇಳು?
ಏ
ಹೇಳು.
ಗೊತ್ತಿಲ್ಲ? ಗಗನ ಚಿಕ್ಕಮ್ಮ.
ಗಗನ ಗೊತ್ತಿಲ್ವಾ ನಿನ್ಗೆ?
ಏನು ಹೇಳು
ಕಳ್ಳ ನಾಚ್ಕತಾವನೆ.
ಹೆಸ್ರೇನು ಹೇಳು? ಹೇಳ ಗಗನ.
ಚಿಕ್ಕಮ್ಮ.
ಹೆಂಗೆ ಎದ್ರಕೊ ಬತ್ತೋಳು ನೋಡಿ ಅದು ನೋಡ್ಕೊಂಡು.
ಗಂಡನಿಗೆ ಪಾಯಸ ಕೊಡೋದಕ್ಕೆ ನಾನು ಹಸುವನ್ನು ದಾಟಿ ಬಂದಿದ್ದೀನಿ.
ಅದನ್ನು ದಾಟಿ ನಿನ್ನ ಶೌರ್ಯಕ್ಕೆ ಮೆಚ್ಚಲೇಬೇಕು. ಪಾಯಸ, ಓ ಗೈಸ್ ಪಾಯಸ ಒಂದು ದೊಡ್ಡ ಅರ್ಧ ಇವಳೇ ಕೊಟ್ಬಿಟ್ಟವಳೆ, ಹಿಗ್ಬಿಟ್ಟವಳೆ.
ಅರ್ಧ ನಾನು ಕೊಟ್ಬಿಟ್ಟೆ, ಅರ್ಧ ನಿಂಗೆ.
ಹೆಂಗೈತೆ
ಚೆನ್ನಾಗಾಯ್ತು.
ಇನ್ನೇನು ಸಮಾಚಾರ? ಅಪ್ಪ ಅಮ್ಮ ನೆನ್ಪಾಯ್ತಲ್ವಾ? ಯಾರೋ ಬೇರೆ ಮನೆಗೆ ಬಂದಿದ್ಯಾ?
ಈಗ ಇಲ್ಲಿರೋ ನಮ್ಮವರೇ ಅಲ್ವಾ?
ಹ್ಞೂ ಹ್ಞೂ ಈ ಡವ್ ಮಾಡ್ಕೊಂಡೆ ನಾನು ಮದುವೆ ಆಗ್ಬಿಟ್ಟೆ ಕಣೆ.
ನಾನೇ ಗುರು ನಿಂತು ನೋವು ಮಾಡ್ಕೊಂಡ್ ಮದ್ವೆ ಆಗ್ಲಿ.
ಇನ್ನೇನು ಮತ್ತೆ? ಅವ್ವಾ ಕಾಲು ತುಳಿತೊಳೆ ಗೈಸ್. ಥೂ ಎಂತ ಇವಳು ಗುರುಗಳು ನೋಡಿ.
ಕಾಲ್ ತುಳಿತ ಸ್ಟಾಂಪೇಡ್.
ಸ್ಟ್ಯಾಂಪೇಡಿಂದ ಬೇಡ ಬಿಡು. ಇವರು ನಮ್ಮ ಪಲ್ಲವಕ್ಕನ ಗಂಡ ಸ್ವಾಮಿ ಅಂತ ಇವ್ರ ಹೆಸರು. ನಿಮ್ಮ ಫುಲ್ ಹೆಸ್ರೇನು?
ಫುಲ್ ಹೆಸರು ಮಾಡತ್ತ.
ಏ ಹೇಳಿ, ನಮ್ಗೆ ಸ್ವಾಮಿ ಅಂತ ಅಷ್ಟೇ ಗೊತ್ತಿಲ್ಲ. ಸ್ವಾಮಿ ಅಂತ ಅಷ್ಟೇ ಇಲ್ಲ ತಾನೆ? ಚೆಲುವರಾಯ ಸ್ವಾಮಿ ತಾನೇ ದೇವ್ರ ಹೆಸರು ಇಟ್ಟವ್ರೆ. ಇವ್ರ ಮನೆ ದೇವರು. ಅದಕ್ಕೆ ಇವರು ಏಕಾದಶಿ ಟೈಮಲ್ಲಿ ಉಪವಾಸ ದಬ್ಬ ಮಾಡ್ತವ್ರೆ, ಚೆಲುವನಾರಾಯಣ ಸ್ವಾಮಿ ಇವ್ರ ಮನೆ ದೇವರಾಗಿರೋದಕ್ಕೆ. ಆ್ಯಂಡ್ ಇವಾಗ ಊಟ ಆದಮೇಲೆ ನಮಗೆ ಹಲಸಿನ ಹಣ್ಣು ಸಖತ್ತಾಗೈತೆ ಅಂತ ಕುಯ್ ಕೊಡ್ತವ್ರೆ. ತೊಳೆ ನೋಡಿ ಏನು ಸಖತ್ತಾಗೈತೆ ಯಪ್ಪ. ಇದೇ ಇಲ್ಲ ಅಣ್ಣ, ನರ್ಪೇನೇ ಇಲ್ಲ, ತೊಳೆನೇ ಐತೆ ಹಣ್ಣು ತುಂಬ. ನಾನಿಷ್ಟು ಚಿಕ್ಕದು ಎಷ್ಟಿರುತ್ತೆ ಅನ್ಕೋತಾ ಇದ್ದೆ, ತೊಳೆ ಮಾತ್ರ ಸಖತ್ತಾಗೈತೆ. ಹಾಂ ಬಂದ್ಬಿಟ್ಲು ಹಲಸಿನ ಹಣ್ಣು ಪ್ರಿಯೆ. ನಿನಗೆ ಕಣವ ಒಂದು ಹಣ್ಣು ಬೇಕಾದ್ರೆ ತಿನ್ಬೋದಂತೆ.
ಒಂದು ಹಣ್ಣೆಲ್ಲ ತಿನ್ನೋದು ಎಷ್ಟು ಎಲ್ಲೋ ಆಗಿದೆ ಅಲ್ವಾ?
ಹೆಂಗಿದೆ ನೋಡು, ಎಷ್ಟು ಚೆನ್ನಾಗಿದೆ, ಸಖತ್ತಾಯ್ತಾ?
ಸ್ವೀಟ್ ಆಗೈತೆ.
ಬಂದ್ರೆ ಎಲ್ಲ ತಿಂದಾಕ್ತಾರೆ, ಖಾಲಿ ಆಗುತ್ತೆ ಒಂದೇ.
ಖಾಲಿ ಆಗುತ್ತೆ, ಖಾಲಿ ಆಗಲಿ ಅದೇನಕ್ಕೆ ಇಟ್ಕೊಂಡು.
ಗೈಸ್, ಎಲ್ಲಾದ್ರೂ ನೀವು ನಾಯಿ ಅಳ್ಸಿನ ತಿನ್ನೋದು ನೋಡಿದೀರಾ? ನಾನಂತೂ ನೋಡಿಲ್ಲ.
ಇದೇ ಫಸ್ಟು ನಮ್ಮ ಭಾವ ನಾಯಿ ತಗೋ ಆಡ್ ಮಾರಕೊಡೆ.
ನೋಡಿ ಹೆಂಗ್ ತಿಂಗಳದೆ.
ನಿಂತರ ನಿಂತರ ಇವ್ರು ನಮ್ಮ ಅತ್ತಿಗೆ ರಾಣಿ ಅತ್ತಿಗೆ ಅಂತ, ಅದಕ್ಕೆ ಆಯ್ ಮಾಡ್ಬಿಡಿ.
ಹಾಯ್.
ಇವ್ರು ಮದುವೆ ಆದಾಗ ನಾನು ಇನ್ನು 3ನೇ ಕ್ಲಾಸ್ಗೆ ಹೋಯ್ತಾ ಇದ್ದೆ, ನಮ್ಮ ಅಣ್ಣಂಗೆ ಮದುವೆ ಆದಾಗ ಇವರು.
ನಾವಂತೂ ಸ್ವಚ್ಛತೆ ಯಾವ್ದು ಮಿಸ್ ಮಾಡಲ್ಲ, ಅವ್ರ ದೊಡ್ಡಮ್ಮನ್ ತೋರಿಸ್ತೀವಿ
ಹೌದಾ ದೊಡ್ಡಮ್ಮ ನೋಡ್ತೀವಿ? ದೊಡ್ಡಮ್ಮ ನೀನು?
ದಿನ.
ಹಾಂ ನೋಡ್ತಿದ್ದಲ್ವಾ? ಅಲ್ಲಿ ನೋಡ್ಕ ಬೈಕ್ಗಳಿಗೆ ಏನು ಮಾಡಕ್ಕೆ ಕೆಲಸ ಇಲ್ಲ ಇವಾಗ.
ಈ ವೆಹಿಕಲ್ ಏನಪ್ಪ ಬಂದಿರೋದು ಅಂತ.
ಗೆಡ್ಡೆ ತಗೋಯೋ.
ಅಯ್ಯ, ನಿಸಿ ಚೆನ್ನಾಗಿ ನೋಡೋದು, ಚಿಕ್ಕಪ್ಪನ ನೋಡಕ್ ಹೋವ ಅಂತ ತಕೊಬತ್ತಾಳ ಮನ್ಗಿರತ್ತವಕ್ಕೆ.
ಎಲ್ಲಿ ಮಾತಾಡಲ್ಲ ಇಲ್ಲಿ.
ಅವಳೆಲ್ಲ ನಿಸಿ ಬಂದಿಲ್ಲ.
ಇನ್ನೂ ಅವಳು ಬಂದಿಲ್ಲ ಅಲ್ವಾ? ತಿಂತವ. ನಾವೊಬ್ರು ತಿನ್ನಕ್ಕೆ ಶುರು ಮಾಡಿದ್ ನೋಡಿ, ಇವರೆಲ್ಲ ಶುರು ಹಚ್ಕೊಂಡವ್ರು.
ಟೀ ಟೈಮ್ ಅಲ್ಲ ಇದು, ಹಲ್ಸಿನ ಟೈಮ್.
ಹಲ್ಸಿನ ಟೈಮ್. ದೊಡಮ್ಮ ತುಪ್ಪ ಬೇಡವಾ? ನಮ್ಮ ದೊಡಮ್ಮ ಹಲಸಿನ ತುಪ್ಪ ನಂಚ್ಕೊ ತಿಂತಿದ್ಲು ಗೈಸ್. ನಾನು ಫಸ್ಟ್ ಟೈಮ್ ನೋಡಿದ್ದು ಹಲಸಿನ ತುಪ್ಪ ಹಾಕೊಂಡು ತಿನ್ನೋದು. ಹಾಂ, ನೀವು ಮಾದೇಗೌಡ್ರ ಮಕ್ಕಳು ತಿಂತಿದ್ದೀರ ಬಿಡಿ. ಗಗನ ಅವ್ರಿ ಬರವೋಣ. ಗಗನನ ಫ್ಯೂಚರ್ ನನಗೆ ಕಾಣಿಸ್ತಾ ಇದೆ. ನಾನು ಕಾರ್ ತೆಗಿಬೇಕಾದ್ರೆ ಅವಳು ಹಿಂಗೆ ಇಟ್ಕೋಬೇಕು ಮುಂದೆ ಅನ್ಸುತ್ತೆ. ಮಾ ನಿನ್ನ ಫ್ಯೂಚರ್.
ನಾನು ಹಿಂಗೆ ತೆಗಿಲ್ಲ, ಇನ್ನು ಸ್ವಲ್ಪ ಮುಂದೆ ಹಾಕ್ಬೋದಲ್ಲ?
ಸೊ ನಾವಿವಾಗ ನಿಮಿಷಾಂಬ ಟೆಂಪಲ್ಗೆ ಹೋಗ್ತಾ ಇದೀವಿ ಕುಟುಂಬ ಸಮೇತರಾಗಿ.
ಎಸ್, ಅದಕ್ಕೆ ನಾನು ಇನ್ನೂ ಡ್ರೆಸ್ಸೇ ಚೇಂಜ್ ಮಾಡಿಲ್ಲ, ಬೆಳಿಗ್ಗೆಯಿಂದ ಇದರಲ್ಲೇ ನಲಿತಾ ಇದ್ದೀವಿ.
ಅದಕ್ಕೆ ಚೇಂಜ್ ಮಾಡಲ್ಲ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಸೊ ನೀನು ಓಡಿಸ್ತೀಯಾ? ಹ್ಞೂ, ಓಡಿಸು ಆಯಿತು. ಎಲ್ಲ ಹೋಗ್ತೀವಿ, ನಮ್ಮ ಕಾರು ಇನ್ನೊಂದು ಕಾರು. ವಸಿಷ್ಠ ನೀನು ಬರಲ್ಲ? ಹೋಗಲ್ಲ, ಬರ್ಬೇಡ. ಬರಲ್ಲ ನೀನು? ಬರಲ್ವಾ? ಬರಲ್ಲ? ಬಾಯ್ತು ಹೋಣ. ಅಕ್ಕ ಭಯ ಇಲ್ಲ ತಾನೇ ನನ್ನ ಹೆಂಡತಿ ಓಡಿಸ್ತಾಳೆ ಅಂತ?
ಏನು ಭಯ ಇಲ್ಲ.
ಹುಷಾರಾಗಿ ಕರ್ಕೊಯ್ತಾಳೆ ಅಂತ ಭಯ ಇಲ್ವೇನೆ? ಓಡಿಸ್ತಾಳೆ ಅಂತ ಧೈರ್ಯ ಇದೆಯಾ?
ಹೋಗ್ಬೋದು ಹೋಗ್ಬೋದು.
ತೆಗಿ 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 ತೆಗೀತೆ. ಓ, ನನ್ನ ಜಾಗ ಹೋಗಿ ಕೂತಿದ್ದೀರಲ್ಲ ನೀವು. ಹಾಂ, ನನ್ನ ಹೆಂಡತಿ ಪಕ್ಕ ಕೂತ್ಕೊಳಕ್ ಬಿಡಲ್ಲ ನೀವು.
ಹಂಗೂ ಇಳಿಸ್ಬಿಟ್ಟಲ್ಲ ಬಿಡಪ್ಪ, ಆಯ್ತು.
ಹಿಂದೆ ಕೂತ್ಕೊಳ್ಳಿ.
ಹೆಂಡತಿ ಬಂದ್ಲು ಅಂದ್ಬಿಟ್ಟು ಅಕ್ಕನ ಮಕ್ಳು ಇಳಿಸ್ಬಿಟ್ಟಲ್ಲ ಎಂತವ್ ನೀನು.
ಹಂಗೆಲ್ಲ ಏನಿಲ್ಲ, ನಮಗೆ ಮುಂದೆ ಹಿಂದೆ ತೊಡೆ ತಡಿತೇವೆ ಕಾಲು ಮಂಡಿಗಳು, ಕೂತ್ಕೊಳಕ್ಕಾಗಲ್ಲ. ಬನ್ನಿ ಕೂತ್ಕೊಳ್ಳಿ. ಗೈಸ್, ನನ್ನ ಕಾರಲ್ಲಿ ಮೊದಲ ಬಾರಿಗೆ 7 ಜನ ಹೋಯ್ತಿದೀವಿ. ಹಿಂದೆ 5 ಜನ, ಮುಂದೆ ನಾವಿಬ್ರು.
ಲೈವ್ ಆಗ್ಬಿಟ್ಟು ಯಾರು ಆಮೇಲೆ ಕೊಟ್ಕಿಟ್ಬಿಟ್ಟು
ಪೊಲೀಸರು ಹಿಡ್ಕೊಂಬಿಟ್ರ ಆಮೇಲೆ ಬಿಟ್ಟರು ಅಂತ ಭಯ ಪಡ್ತವ್ರೆ. ಅಂದರೆ ಹಿಂದೆ ಇರೋರೆಲ್ಲ ಲೆಕ್ಕ ಇಲ್ಲ ಗೈಸ್. ಅವರೆಲ್ಲ ಸೇರಿ ಒಂದು 3 ಜನ, ಇಬ್ರದ್ ಲೆಕ್ಕ ಬರ್ತಾರೆ ಅಷ್ಟೇ. ಅವರು ತೂಕದ ಲೆಕ್ಕ ತಗೊಂಡ್ರೆ ಅಷ್ಟೇನು ತೂಕ ಇಲ್ಲ ಅವರು.
ನಮ್ಮಿಬ್ರು ತೂಕ ಬರ್ತಾರೆ.
ಇದು ಕರೆಕ್ಟಾಗಿ ಹೇಳೋಳೆ
ನಿಮ್ಮಿಬ್ರು ತೂಕ
ನಿಜ. ಇನ್ನೇನು ಮತ್ತೆ ನೀವು ಒಬ್ಬೊಬ್ರು ಒಂದೊಂದು. ಇವಳಂತೂ 30 kgನೇ ಇರೋದು. ಧನ್ಯ 38?
38.
ಸರಿ ಬಿಡಿ, 8 kg ನಾನು ಮಿಸ್ ಮಾಡ್ಬಿಡ್ತೀನಿ ಗೈಸ್.
ನೋಡ್ದ 8 ಕೆಜಿ ಜಾಸ್ತಿ.
38 kg ಅವಳಂತೆ.
ನಾವು ಒಂದ್ 50, ಧನ್ಯ 40, 38.
9ನೇ ಕ್ಲಾಸು 38 kg ಇದ್ದಾಳಂತೆ. PUCಗೆ ಹೋಗ್ಬೇಕಾದ್ರೆ 40 ಆಗಿದ್ರೆ ಖುಷಿ. ನಿಮಿಷಾಂಬ ದೇವಸ್ಥಾನಕ್ಕೆ ಸ್ವಾಗತ. ಇವಾಗ ಜಸ್ಟ್ ರೀಚ್ ಆದ್ವಿ. ನಮ್ಮ ಡ್ರೈವರ್ ಗಗನ್ ಅವ್ರನ್ನ ಸೇಫಾಗಿ ಕರ್ಕೊಂಬಿದ್ದಾರೆ 7 ಜನನೂ.
ಎಸ್,
7 ಸೀಟ್ರಲ್ಲ ಅಂದರೂ 7 ಜನ ಹಾಕಿ ಬಂದಿದ್ದೀವಿ. 7 ಜನ, ಇನ್ನೊಂದು ಕಾರಲ್ಲಿ ಒಂದು 6 ಜನ, 12 ಜನ ಬಂದಿದ್ದೀವಿ. ನಾವು ಈ ದೇವಸ್ಥಾನಗಳಿಗೆಲ್ಲ ಮದುವೆಗೆ ಮುಂಚೆ ಲವ್ ಮಾಡ್ತಿರ್ಬೇಕೆಲ್ಲ ಬಂದಿದ್ದೀವಿ ಗೈಸ್. ಬಂದಾಗೆಲ್ಲ ದೇವ್ರ ಹತ್ರ ಬೇಡ್ಕೊಂಡಿದ್ದೀವಿ, ನಮ್ಮ ಪ್ರೀತಿ ಒಪ್ಕೊಳ್ಳೋ ಥರ ಆಗ್ಲಪ್ಪ ಅಂತ. ಸೊ ಅದನ್ನ ಈಡೇರೋದಕ್ಕೆ ನಾವು
ಹರಕೆ ತೀರ್ಸತಾನೆ. ನಾನು ಇವತ್ತು ಹೋಗೋಣ ಅಂತ ಸಚಿನ್ಗೆ ಹೇಳಿದ್ದೆ, ಏನು ಕೆಲಸ ಇಲ್ಲ ಅಲ್ಲಿ ಅಂದ್ರೆ ನಾವು ಹೋಗೋಣ ಅಂತ.
ಎಸ್, ಅದಕ್ಕೆ ಇವಾಗ ದಂಪತಿಗಳಾಗಿ ದೇವ್ರ ದರ್ಶನಕ್ಕೆ ಬರ್ತಾ ಇದ್ದೀವಿ.
ಎಲ್ಲ ಫ್ಯಾಮಿಲಿ ಬಂದಿದ್ವಿ.
ಎಲ್ಲ ದೇವರ ಆಶೀರ್ವಾದ, ನಾವು ಮದುವೆ ಆಗಿರೋದು ನಿಜ ಅದು. ಸೊ ಅದಕ್ಕೆ ಖುಷಿ ಖುಷಿಯಾಗಿ ಹೋಗ್ತಾ ಇದೀವಿ ಇವಾಗ ಆ್ಯಂಡ್ ಫ್ಯಾಮಿಲಿ ಜೊತೆ. ಹುಷಾರು ಎಲ್ಲರೂ ಹುಷಾರು, ಜಾರ್ತಾ ಇದೆ. ಕಾವೇರಿ ನದಿ ತುಂಬಿ ಹರಿತಾ ಇದ್ದಾಳೆ ತಮಿಳ್ನಾಡಿಗೆ. ನೀರು ಯಪ್ಪ, ನಾವು ಅಲ್ಲಿ ತನಕ ಹೋಗ್ಬೋದು ಗೈಸ್ ನೀರು ಇಲ್ಲದೆ ಇದ್ದಾಗ. ಅದಕ್ಕಿಂತ ಮುಂಚೆ ಅಲ್ಲಿ ತನಕ ಇರುತ್ತೆ ಮೆಟ್ಲು, ಅಲ್ಲಿ ತನಕ ಎಲ್ಲ ಆರಾಮಾಗಿ ನಡ್ಕೊಂಡೇ ಹೋಗ್ಬೋದು. ಇವಾಗಂತೂ ನೋಡಿ ಇಲ್ಲಿ ತನಕ ನೀರೈತೆ. ಸೂಪರ್ ಕಾವೇರಿ. ಹಾಂ ಗೈಸ್, ನಮ್ಮ ಅಕ್ಕ ಇದನ್ನ ಅಡಗಿಸಿಟ್ಟವಳೆ ನೋಡಿ ನಿಧಿನ.
ಯಾರ್ಯಾರು ಆರ್ಡರ್ ಬೇಕಾದ್ರೆ ಕೊಡಿ, ಚಕ್ಲಿ ಮಾಡ್ಕೊಡ್ತಾರೆ.
ಏನು ಮಾಡಿದ್ಯಾಕ ಲಿಸ್ಟ್ ಹೇಳಕ್ಕ ಫಸ್ಟ್ ನಂಗೆ ಇಲ್ಲಿ.
ಅವಳು ಇಟ್ಕೊಂಡಿರೋದು ಈಗ ಚಕ್ಲಿ, ನಿಪ್ಪಿಟ್ಟು, ರವೆ ಉಂಡೆ, ಕರ್ಜಿಕಾಯಿ.
ಹಾಂ ಹಾಂ ಇಲ್ಲಿ ಹೇಳು. ಹಾಂ ಹಾಂ
ಆಮೇಲೆ ನೋಡ್ತಾ ಇದೀನಿ, ಮರ್ತೋಗೈತೆ.
ಒಬ್ಬಟ್ಟು,
ಆಮೇಲೆ ಒಬ್ಬಟ್ಟು, ಆಮೇಲೆ
ಹ್ಞೂ
ಸಿಹಿಪುರಿ,
ಸಿಹಿಪುರಿ, ಕರ್ಜಿಕಾಯಿ,
ಒಂದು 8 ಐಟಮ್ ಮಾಡಿದ್ಯ ಅನ್ಸುತ್ತಲ್ವ?
ಕಜ್ಜಾಯ.
ಏ ಹೇಳಕ್ಕೆ ಬರಲ್ಲ ಇವ್ರಿಗೆ, ಇವ್ರು ತಿಂದಿರೋರು ಗೊತ್ತು ಏನು ಮಾಡೋರೆ ಅಂತ.
ಕೋಡ್ಬಳೆ ಮಾಡಿಲ್ವಾ? ಕೋಡ್ಬಳೆ ಮಾಡಿಲ್ಲ.
ಅದು ಎಡೆಗ್ ಮಾತ್ರ ಒಂದು 8 ಅಷ್ಟೇ.
ಇಲ್ಲ, ಹೆಲ್ಪ್ ಮಾಡಿರೋರ್ಗು.
ಅದಕ್ಕೆ ಇವರು ಒಂದು ವಾರ ಮುಂಚೆನೇ ಬಂದವ್ರೆ. ಈಗ ನಾವು ಏನು ತಿನ್ಬೇಕು, ನಮ್ಮ ಫೇವ್ರೇಟ್ ಇದರಲ್ಲಿ ಚಿಕನ್ ಉಂಡೆ. ಏ ರವೆ ಉಂಡೆನಾ?
ಚಿಕನ್ ಉಂಡೆ ಐತೆ ನೋಡು ಅಲ್ಲಿ.
ರವೆ ಉಂಡೆ.
ಚಿಕನ್ ಉಂಡೆ ಕೊಡಿ. ಚಿಕನ್ ಉಂಡೆ ಕಜ್ಜಾಯ ನನ್ನ ಫೇವ್ರೇಟ್.
ನಂಗೆ ಏನ್ ಇಷ್ಟ ಇಲ್ಲ, ಅದು ಸಚಿನ್ಗೆ ಇಷ್ಟ.
ಸಚಿನ್ಗೆ ಇಷ್ಟ. ಏನಿಷ್ಟ?
ಒಂದ್ ಪ್ಲೇಟ್ ಎತ್ಕೊಡಮ್ಮ ವೈಶು, ಒಂದ್ ಪ್ಲೇಟ್ ಎತ್ಕೊಡಪ್ಪ.
ನನಗೂ ಚಿಕನ್ ಉಂಡೆ ಇಷ್ಟ. ಚಿಕನ್ ಉಂಡೆ ಇವಳಿಗೆ ಇಷ್ಟ ಇಲ್ಲ ಗೈಸ್. ಚಿಕನ್ ಉಂಡೆ ಯಾರಿಗಿಷ್ಟ?
ಏನೋ ಚಿಕನ್ ಉಂಡೆ ಕಜ್ಜಾಯನಾ?
ಕೊಡಿ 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 ಚಿಕನ್ ಉಂಡೆ. ಚಿಕನ್ ಉಂಡೆ
ಪ್ಲೇಟ್ಗೆ ಹಾಕ್ಸ್ಕೊತೀನಿ ಇರಪ್ಪ.
ಏನ್
ಚಿಕ್ಕ ವಯಸ್ಸಲ್ಲಿ ಮಾ ಒಂದು ಬಾಯಿಗೆ ಹಾಕೊಡೋದು, ಅರ್ಧ ಗಂಟೆ ಅದನ್ನೇ ಬಾಯಲ್ಲಿ ತಿನ್ನೋದು.
ನೋಡ ಎಷ್ಟು ಬೇಕು ನೋಡ ಇಟ್ಟು.
ಸರಿ, ಅರ್ಧ ಸಾಕು, ಮೂರ್ ಕೊಡಿ. ನಾಳೆ ನಾನ್ ವೆಜ್ ಬೇರೆ ತಿಂತಾರೆ, ಆಮೇಲೆ ಎಲ್ಲ ಮಿಕ್ಸ್ ಆಗಿ ಹೊಡೆದಾಡ್ ಬಿಡುತ್ತೆ.
ಆವು. ಹ್ಞೂ.